ಓಂ ಮಾತ್ರೇ ನಮಃ, ಪಿತ್ರೇ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮೋ ನಮಃ. ಓಂ ಕುಲದೇವತಾಭ್ಯೋ ನಮಃ, ಮಹಾಗಣಪತಯೇ ನಮೋ ನಮಃ, ಕುಲದೇವತಾಭ್ಯೋ ನಮೋ ನಮಃ, ಶ್ರೀದೇವತಾಯೇ ನಮೋ ನಮಃ. ನಮಸ್ತೆ ಮಿತ್ರರೇ, ವಿಶಾಖ ನಕ್ಷತ್ರದಂದು ಹುಣ್ಣಿಮೆ ಇರುವ ಈ ಒಂದು ವೈಶಾಖ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇಪ್ಪತ್ತೆಂಟು ನಾಲ್ಕು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಸೋಮವಾರ ದಿವಸ ಭರಣಿ ನಕ್ಷತ್ರದಂದು ಪ್ರಾರಂಭವಾಗಿ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರೋಹಿಣಿ ನಕ್ಷತ್ರದಂದೇ ಮೇಷರಾಶಿಯಲ್ಲಿರುವ ನಕ್ಷತ್ರಗಳ ಜೊತೆಗೆ ಈ ಮಾಸ ಕೂಡಿಕೊಂಡು ವಿಶಾಖ ನಕ್ಷತ್ರ ಈ ಒಂದು ಹನ್ನೆರಡನೇ ತಾರೀಕು ಮೇ ಹನ್ನೆರಡರಂದು ಸೋಮವಾರ ದಿವಸ ಇರತಕ್ಕಂಥದ್ದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ. ಅವತ್ತೇ ಹುಣ್ಣಿಮೆ ಇರುವಂಥದ್ದು. ಆ ಹುಣ್ಣಿಮೆಯ ದಿನ ವಿಶಾಖ ನಕ್ಷತ್ರವಿರುವುದರಿಂದಾಗಿ ಇದು ವೈಶಾಖ ಮಾಸ ಎಂಬುದಾಗಿ ಕಂಡುಬರ್ತದೆ. ವಿಶಾಖ ನಕ್ಷತ್ರ ತುಲಾ ರಾಶಿಗೆ ಕೂಡ ಸಂಬಂಧಪಟ್ಟಿದ್ದೆ. ಹಾಗಾಗಿ ತುಲಾ ರಾಶಿಯಲ್ಲಿಯೇ ಹುಣ್ಣಿಮೆ ಆಗುವಂತಹ ಲಕ್ಷಣ ಇರುವಂತಹ ಈ ಒಂದು ವಿಶೇಷವಾದ ವೈಶಾಖ ಮಾಸಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ವಿಶಾಖ ಮಾಸ ಏನಿದೆ, ಇದರಲ್ಲಿ ಗ್ರಹಸ್ಥಿತಿಗಳಲ್ಲೂ ಅದ್ಭುತವಾದ ಬದಲಾವಣೆಗಳು ನಮಗೆ ಕಂಡುಬರ್ತವೆ. ಮುಖ್ಯವಾಗಿ ಆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆರನೇ ತಾರೀಕು ಮೇ ಆರಕ್ಕೆ ಬುಧನು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಮೀನರಾಶಿಯಿಂದ. ಹಾಗೆ ಇದೇ ಬುಧನು ಮೇ ಇಪ್ಪತ್ತ್ಮೂರರಂದು ವೃಷಭ ರಾಶಿಯನ್ನು ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ಮೇಷರಾಶಿಯಲ್ಲೇ ಇರತಕ್ಕಂತಹ ರವಿ ಹದಿನಾಲ್ಕನೇ ತಾರೀಕಿನಂದು ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ಗುರು ವೃಷಭ ರಾಶಿಯಿಂದ ವರ್ಷಕ್ಕೊಮ್ಮೆ ಒಂದು ರಾಶಿಯನ್ನು ಪ್ರವೇಶ ಮಾಡ್ತಕ್ಕಂಥ ಗುರು ಹದಿನಾಲ್ಕನೇ ಮೇಯಂದು ಗುರು ತನ್ನ ಸ್ಥಾನವನ್ನು ಮಿಥುನ ರಾಶಿಗೆ ಬದಲಾಯಿಸ್ತಾ ಇದ್ದಾನೆ, ಅಲ್ಲಿಗೆ ಪರಿಕ್ರಮಣ ಮಾಡ್ತಾ ಇದ್ದಾನೆ. ಇನ್ನು ಅತಿ ಮುಖ್ಯವಾಗಿ ಹದಿನೆಂಟನೇ ತಾರೀಕು ಮೇ ಹದಿನೆಂಟು ಇದೊಂದು ವಿಶಿಷ್ಟವಾದಂತಹ ದಿನ ಎಂದೇ ಪರಿಗಣಿಸಬೇಕಾಗತ್ತೆ. ಕಾರಣ ರಾಹುಕೇತುಗಳ ಒಂದು ಸಂಚಲನ ಮೀನರಾಶಿಯಿಂದ ಕುಂಭರಾಶಿಗೆ ಹಾಗೂ ಈ ಒಂದು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕೇತು, ಮೀನರಾಶಿಯಿಂದ ಕುಂಭಕ್ಕೆ ರಾಹುವು, ಕನ್ಯಾ ರಾಶಿಯಿಂದ ಕೇತುವು ಆ ಒಂದು ಸಿಂಹರಾಶಿಗೆ ಪ್ರವೇಶ ಮಾಡಿ ಅನೇಕ ಗ್ರಹಸ್ಥಿತಿಗಳ ಬದಲಾವಣೆ ಹಾಗೆ ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆ ಏನು ಉಂಟು ಮಾಡ್ತಕ್ಕಂಥ ಈ ಗ್ರಹಸ್ಥಿತಿ ಇದು ವೈಶಾಖ ಮಾಸ. ಬನ್ನಿ ಹಾಗಿದ್ರೆ ಈ ಒಂದು ವೈಶಾಖ ಮಾಸದ ಈ ಒಂದು ಉತ್ತಮವಾದ ಗ್ರಹಸ್ಥಿತಿಯಲ್ಲಿ ತಮ್ಮೆಲ್ಲರ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡೋಣ ಬನ್ನಿ ಮಿತ್ರರೇ. ತುಲಾ ರಾಶಿ. ಈ ತುಲಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ವೈಶಾಖ ಮಾಸಕ್ಕೆ ನಮ್ಮ ಸ್ವಾಗತ. ಆತ್ಮೀಯರೇ, ಈ ತುಲಾ ರಾಶಿಗೆ ಒಂದು ಅದ್ಭುತವಾದ ಯೋಗ, ಜೀವನದಲ್ಲಿ ಅಂದುಕೊಂಡಂತಹ ಉತ್ತಮವಾದ ಫಲವನ್ನು ಪಡೆಯುವಂತಹ ಸುಯೋಗ ಈ ಒಂದು ವೈಶಾಖ ಪಾಸ ಮಾಸ ತಮಗೆಲ್ಲ ನೀಡಲಿ ಅಂಥೇಳಿ ನಾನು ಈ ಒಂದು ಗ್ರಹಸ್ಥಿತಿಗಳ ಆಧಾರದ ಮೇಲೆ ಆಶಿಸ್ತಾ ಬಯಸ್ತಾ ತಮ್ಮೆಲ್ಲರ ಜೀವನ ಸಂಪೂರ್ಣ ಅಭಿವೃದ್ಧಿಯ ಪಥದತ್ತ ನಡೆಯಲಿ ಎಂಬುದಾಗಿ ಈ ಒಂದು ರಾಶಿ ಭವಿಷ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ವಿಶಾಖ ಮಾಸ ಅಲ್ಲ, ವಿಶಾಖ ನಕ್ಷತ್ರ ಹುಣ್ಣಿಮೆ ವೈಶಾಖ ಮಾಸ.
ಈ ಒಂದು ತುಲಾ ರಾಶಿಯನ್ನು ನೋಡಿದಾಗ ವಿಶೇಷವಾದಂಥ ಒಂದು ಗ್ರಹಸ್ಥಿತಿ ಉಂಟಾಗ್ತಾ ಇದೆ. ತುಲಾ ರಾಶಿಯಲ್ಲಿ ರಾಶಿಯ ಅಧಿಪತಿಯಾದಂತಹ ಶುಕ್ರ, ಅವನ ಮೂಲಕವಾಗಿ ರಾಹು ಕೇತುವಿನ ಸಂಚಾರ, ಶುಕ್ರ ರಾಹು ಯುತಿಯನ್ನು ಹೊಂದಿತ್ತು. ಈ ತುಲಾ ರಾಶಿಯ ಅಧಿಪತಿಯಾದ ಶುಕ್ರನ ಜೊತೆಗೆ ಒಂದು ಕಾಳಸರ್ಪಯೋಗ ಇಲ್ಲಿವರೆಗೂ ಇದ್ದು, ಅನೇಕ ವಿಧವಾದ ಅತಿದೊಡ್ಡ ಗೊಂದಲಗಳಿಗೂ ಲೌಕಿಕವಾದಂತಹ ಅನೇಕ ಸಮಸ್ಯೆಗಳನ್ನು ನಿರಂತರವಾಗಿ ಎದುರಿಸ್ತಾ, ಗೊಂದಲಗಳ ಗೂಡಾಗಿ ಅನೇಕ ವಿಧವಾದಂತಹ ಸಮಸ್ಯೆಗಳನ್ನು ಕೂಡ ಯಶಸ್ಸು ಆಗುತ್ತೋ ಇಲ್ಲವೋ ಆಗುತ್ತೋ ಇಲ್ಲವೋ ಎಂಬುದಾಗಿ ಆ ಶನಿಯ ಒಂದು ಪ್ರವೇಶದಿಂದಾಗಿ ಕೂಡ ನಿಮ್ಮ ಕುಟುಂಬದ ಹಳೆಯ ಅಂಶಗಳ ಜೊತೆಗೆ, ನಿಮ್ಮ ಪೂರ್ವಜನ್ಮದ ಹಳೆಯ ಅಂಶಗಳ ಜೊತೆಗೆ, ಅಂಶ ಅಂದರೆ ಅದು ಪುಣ್ಯಾಂಶ ಇರ್ಬೋದು ಅಥವಾ ಪಾಪಾಂಶ ಇರ್ಬೋದು, ಅದರ ಮೂಲಕವಾಗಿ ಈ ದಿನಗಳನ್ನು ಕಳೆದಿರುವುದು ನಮಗೆ ಕಂಡುಬರುವಂಥದ್ದು. ಹಾಗಾಗಿ ಮುಂದೆ ಒಳ್ಳೆಯದಾಗತ್ತೋ ಕೆಟ್ಟದ್ದಾಗತ್ತೋ, ಒಳ್ಳೆಯದಾಗತ್ತೋ ಕೆಟ್ಟದ್ದಾಗತ್ತೋ ಎನ್ನುವಂತಹ ವಿಕಲ್ಪ ಮನೋಭಾವ, ಸಂಕಲ್ಪ ವಿಕಲ್ಪಗಳ ತೊಳಲಾಟ ಈ ಒಂದು ತುಲಾರಾಶಿಯವರಿಗೆ ನಿರಂತರವಾಗಿ ಕಂಡು ಬಂದಿರುವಂಥದ್ದು ಈ ಕ್ರೋಧಿನಾಮ ಸಂವತ್ಸರದ ಕೊನೆಯಿಂದ ವಿಶ್ವಾವಸು ಸಂವತ್ಸರದ ಪ್ರಾರಂಭದವರೆಗೂ ಕೂಡ ಮತ್ತು ಈಗಿನವರೆಗೂ ಕೂಡ. ಇಲ್ಲಿ ಅಷ್ಟಮದಲ್ಲಿ ಇರ್ತಕ್ಕಂತಹ ಗುರುವಿನ ಸ್ಥಿತಿಯಿಂದಾಗಿಯೇ ಅನೇಕ ವಿಧವಾದ ಗೊಂದಲಗಳು ಸೃಷ್ಟಿಯಾಗುವುದಕ್ಕೆ ಈ ತುಲಾ ರಾಶಿಗೆ ಕಾರಣವಾಗಿದ್ದರಲ್ಲಿ ಸತ್ಯ ಖಂಡಿತ ಇದೆ. ಅದೇ ರೀತಿಯಾಗಿ ರಾಶಿಯಧಿಪತಿಯಾದಂತಹ ಶುಕ್ರನ ಜೊತೆಗೆ ರಾಹುಯುತಿ, ಶನಿಯುತಿ, ಬುಧಯುತಿ, ರವಿಯುತಿ ಇತ್ಯಾದಿಗಳು ಪಂಚಗ್ರಹ ಯುತಿಗಳ ಜೊತೆಗೆ ವಿಶ್ವಾವಸು ಪ್ರಾರಂಭವಾಗಿ ತುಲಾ ರಾಶಿಯವರಿಗೆ ಹೊಸ ಆಯಾಮವನ್ನು ಸೃಷ್ಟಿ ಮಾಡಿಕೊಡುವತ್ತ ಹೆಜ್ಜೆ ಇಟ್ಟಿದೆ. ಅದರಲ್ಲಿ ವೈಶಾಖ ಮಾಸ ಅತಿದೊಡ್ಡ ಪಾತ್ರವನ್ನು ವಹಿಸುವುದರಲ್ಲಿ ಯಾವ ಸಂದೇಹ ನಮಗೆ ಕಾಣ್ತಾ ಇಲ್ಲ. ಒಮ್ಮೆ ತುಲಾರಾಶಿಯವರಿಗೆ ಅತಿ ಕಷ್ಟಗಳು ಇನ್ನೂ ಕೂಡ ಕಂಡು ಬರ್ತಾ ಇದ್ದರೆ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ. ಯಾರಿಗೆ ಹುಟ್ಟಿನ ಸಮಯ ದಿನಾಂಕಗಳೇ ಗೊತ್ತಿಲ್ಲವೋ ಅವರಿಗೂ ಕೂಡ ಪ್ರಶ್ನೆಶಾಸ್ತ್ರದ ಮೂಲಕವಾಗಿ ನಾವು ಅದನ್ನು ಪರಿಹರಿಸಿಕೊಳ್ಳುವುದು ಅತಿ ಮುಖ್ಯವಾಗಿ ಕಂಡುಬರುವಂಥ ಅಂಶವಾಗಿದೆ. ಹಾಗಾಗಿ ಮಿತ್ರರೇ, ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದೆ, ಗ್ರಹಸ್ಥಿತಿಗಳು ಎಷ್ಟೆಲ್ಲ ಬದಲಾವಣೆ ಉಂಟು ಮಾಡ್ತವೆ. ಯಾವತ್ತೂ ಕೂಡ ಅತ್ಯಂತ ಕೆಟ್ಟ ಪರಿಸ್ಥಿತಿಯಿಂದ ಅಥವಾ ನುಂಗಲಾಗದ ಪರಿಸ್ಥಿತಿಯಿಂದ, ಅಂದರೆ ಮನಸ್ಸಿಗೆ ಆಗುವಂತಹ ತೊಳಲಾಟವನ್ನು ಅರ್ಥೈಸಿಕೊಳ್ಳಲಾಗದ ಸ್ಥಿತಿಯಿಂದ ಉತ್ತಮ ಸ್ಥಿತಿಯತ್ತ ಹೆಜ್ಜೆ ಇಡುವಾಗಲೂ ಕೂಡ ಬರುವಂಥ ಒಂದು ಸಂಧಿ ಸಂಕ್ರಮಣವು ಇಲ್ಲಿ ಗ್ರಹ ಸಂಕ್ರಮಣದ ಫಲವನ್ನೇ ಹೇಳ್ತದೆ. ಹಾಗಾಗಿ ಈ ಗ್ರಹ ಸಂಕ್ರಮಣವು ಒಂದು ರಾಶಿಯಿಂದ ಇನ್ನೊಂದಕ್ಕೆ ಸನ್ ಸಮ್ಯಕ್ ಕ್ರಮತಿ ಚೆನ್ನಾಗಿ ಪರಿವರ್ತಿತವಾಗಿ ಮುಂದಿನ ರಾಶಿಗೆ ಹೋಗ್ತಕ್ಕಂತಹ ಗ್ರಹಸ್ಥಿತಿ ಏನಿದೆ, ಈ ಒಂದು ಸಂಕ್ರಮಣದಿಂದಲೇ ನಿಮ್ಮ ಅನೇಕ ವಿಚಾರಗಳಲ್ಲಿ, ಒಂದೆರಡು ವಿಚಾರಗಳಲ್ಲ, ಯಾಕೆಂದರೆ ಪಂಚಗ್ರಹಗಳ ಯೋಗದ ಜೊತೆಗೆ ಈ ಒಂದು ವಿಶ್ವಾವಸು ಸಂವತ್ಸರ ಪ್ರಾರಂಭವಾಗಿ ತುಲಾರಾಶಿಯ ಅಧಿಪತಿಯು ಉಚ್ಚ ಸ್ಥಾನದಲ್ಲಿ ಮೀನರಾಶಿಯಲ್ಲಿದ್ದು ಒಂದು ಕಡೆ ಉತ್ತಮ ಫಲ ಕಂಡು ಬಂದಂತೆ ಕಂಡರೂ ಕನ್ನಡಿಯ ಗಂಟಾಗಿ ಕಂಡಿರುವ ಸಾಧ್ಯತೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ನಮಗೆ ಏನಾಗ್ತಾ ಇದೆ ಅಂತಂತ ಅರ್ಥೈಸಿಕೊಳ್ಳುವುದಕ್ಕೆ ಅಸಮರ್ಥವಾಗಿ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿ ಆ ಒಂದು ಜೀವನವನ್ನು ಕಳೀತಾ ಇರುವಂತಹ ಬಾಂಡಲಿಯ ಮೇಲಿದೆಯೋ ಅಥವಾ ಬಾಣಲೆಯ ಮೇಲಿದೆಯೋ ಅಥವಾ ಜೀವನ ಎನ್ನುವುದು ಐಸ್ಗಡ್ಡೆ ಮೇಲಿದೆಯೋ ಗೊತ್ತಾಗದ ಸ್ಥಿತಿ ಒಂದು ಇರ್ತದೆ. ಹಾಗಾಗಿ ಇಂತಹ ಒಂದು ಅಲ್ಲೋಲ ಕಲ್ಲೋಲವಾದ ಪರಿಸ್ಥಿತಿಯ ಸ್ಥಿತಿಯಲ್ಲಿರುವವರ ಸಂಖ್ಯೆ ಈ ತುಲಾರಾಶಿಯವರಲ್ಲಿ ಹೆಚ್ಚಿದ್ದರೆ ಆಶ್ಚರ್ಯವಿಲ್ಲ. ಆದರೆ ಅತ್ಯಂತ ಸಂತೋಷದ ವಿಚಾರ, ಈ ವೈಶಾಖ ಮಾಸ ನಿಮಗೆ ಸಂಪೂರ್ಣವಾದಂತಹ ಒಂದು ಪರಿಪೂರ್ಣತೆಯ ಉತ್ತರವನ್ನು ಖಂಡಿತವಾಗಿ ವೈಶಾಖ ಮಾಸ ಕೊಡಬಲ್ಲದು ನಿಮಗೆ. ಯಾಕೆ ಅಂತ ಕೇಳಿದರೆ, ಶುಕ್ರ ಮತ್ತು ರಾಹು ಯುತಿ ಈ ಒಂದು ಮೇ ಹದಿನಾ ಹದಿನೆಂಟನೇ ತಾರೀಕಿನಂದು ಅದು ಆ ನಿರ್ ಸಂಪೂರ್ಣವಾಗಿ ನಿವೃತ್ತಿಯಾಗಿ ಹಿಮ್ಮುಖ ಚಲನೆಯದ್ದು ಶುಕ್ರನ ಮೇಲೆ ದೃಷ್ಟಿ ಇರುವಂತಹ ರಾಹುವು ಕುಂಭರಾಶಿಯನ್ನು ಪ್ರವೇಶ ಮಾಡಿದರೂ ಕೂಡ ಶುಕ್ರನ ಉಚ್ಚ ಸ್ಥಿತಿಯಲ್ಲಿಯೇ ಇರುವಂಥದ್ದು. ಹಾಗಾಗಿ ಈ ಸಿಂಹರಾಶಿಗೆ ಬರ್ತಕ್ಕಂತಹ ಕೇತುವಿನ ಒಂದು ಯೋಗ ಮತ್ತು ರಾಹುವು ಸಂಪೂರ್ಣವಾಗಿ ಕುಂಭರಾಶಿಯನ್ನು ಪ್ರವೇಶಿಸುವ ಯೋಗದಿಂದ ಅನೇಕ ವಿಧವಾದ ಉತ್ತಮ ಫಲ ನಿಮಗೆ ಖಂಡಿತವಾಗಿ ಗೊಂದಲದಿಂದ ಮುಕ್ತ ಪರಿಸ್ಥಿತಿ, ಗೊಂದಲ ಮುಕ್ತ ಪರಿಸ್ಥಿತಿ ಮೇ ಹದಿನೆಂಟರ ನಂತರ ಪ್ರಾರಂಭ ಆಗುತ್ತೆ. ಮೇ ಹದಿನಾಲ್ಕರಿಂದಲೇ ಇದರ ಸೂಚನೆ ಗುರುಗ್ರಹದಿಂದ ಅಷ್ಟಮದಲ್ಲಿರುವ ಗುರು ಮಿಥುನಕ್ಕೆ ಭಾಗ್ಯಕ್ಕೆ ಹೋಗಿ ಕುಲದೇವತಾ ಅನುಗ್ರಹವನ್ನು ಕೊಡ್ತಾನೆ, ಮಾತೃವರ್ಗ ಪಿತೃವರ್ಗದ ಆಶೀರ್ವಾದ ಬಲವನ್ನು ಕೊಡ್ತಾನೆ, ನಿಮ್ಮ ಆರಾಧನೆಯ ಶುಭ ಫಲಗಳನ್ನು ಪೂಜಾ ಫಲಗಳನ್ನು ಕೊಡುವಂತಹ ಸಮಯ ಈ ವೈಶಾಖ ಮಾಸ. ಹಾಗಾಗಿ ಇಷ್ಟು ದಿನ ನೀವು ಮಾಡಿದ ದೇವತಾರಾಧನೆಯ ಫಲವೂ ಕೂಡ ಸಂಪೂರ್ಣ ಸಿಗದೇ ಇದ್ದಾಗ ನೀವು ಗೊಂದಲದ ಗೂಡಿನಲ್ಲಿ ಬದುಕುತ್ತಿರುವಂತಹ ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿತ್ತು. ಇದನ್ನು ಹೊರತುಪಡಿಸಿದಂತೆ ತುಲಾರಾಶಿಯವರು ಅನೇಕರು ಯಾವುದೇ ಗೊಂದಲ ಇಲ್ಲದೆ ಇದ್ದವರು ಇರಬಹುದು. ಅವರವರ ಸಂಸ್ಕಾರ, ಅವರವರ ಯೋಗಗಳು, ಅವರು ಹುಟ್ಟಿದ ಜಾಗ ಮತ್ತು ಈ ದೇಶಕಾಲ ಭೇದ ಮತ್ತು ಪೂರ್ವಜನ್ಮಾರ್ಜಿತ ಪಾಪ ಪುಣ್ಯಾಂಶಗಳ ಯೋಗ, ಪೂರ್ವಜರ ಆರಾಧನೆಯ ಫಲ, ಕುಲದೇವತಾ ಅನುಗ್ರಹದ ಪ್ರಮಾಣದ ಮೇಲೆ ಅವಲಂಬಿಸಿ ಅನೇಕ ವಿಧವಾದಂತಹ ಕಷ್ಟಗಳನ್ನು ದೂರ ಮಾಡಿಕೊಂಡು ಬದುಕಿದ್ದವರು ಇರಬಹುದು. ಆದರೆ ಯಾರ್ಯಾರಿಗೆಲ್ಲ ಕಷ್ಟಗಳು ಇನ್ನೂ ಅನ್ನಿಸ್ತಾ ಇದೆಯೋ ಅವರಿಗೊಂದು ಆ ಕಷ್ಟದಿಂದ ಮುಕ್ತಿ ಬರುವಂತಹ ಸಂಪೂರ್ಣ ಯೋಗ ಅತ್ಯಂತ ಸುಯೋಗ. ಇದನ್ನೇ ಅಮೃತ ಸಿದ್ಧಿ ಯೋಗ, ಅಮೃತ ಕಾಲ, ತುಲಾ ರಾಶಿಯವರಿಗೊಂದು ಅಮೃತ ಕಾಲ ಸೃಷ್ಟಿಯಾಗಲಿ ಎಂಬುದಾಗಿ ನಾವು ಬಯಸುತ್ತೇವೆ. ಹಾಗೆಯೇ ಅಮೃತ ಕಾಲಕ್ಕೆ ಕಾರಣಗಳು ಮೊದಲನೆಯದಾಗಿ ರಾಷ್ಟ್ರಾಧಿಪತಿಯಾದಂತಹ ಶುಕ್ರನು ರಾಹುವಿನಿಂದ ಬಿಡುಗಡೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ರವಿಯು ಉಚ್ಚ ಸ್ಥಾನದಲ್ಲಿ ಬಂದು ಆ ತುಲಾರಾಶಿಗೆ ಪ್ರಸ್ತುತದಲ್ಲಿ ದೃಷ್ಟಿಯನ್ನು ಇಟ್ಟಿರುವಂಥದ್ದು. ಹಾಗೆಯೇ ಭಾಗ್ಯಕ್ಕೆ ಗುರುವು ಮೇ ಹದಿನಾಲ್ಕರಂದು ತನ್ನ ಸ್ಥಾನವನ್ನು ಭಾಗ್ಯಕ್ಕೆ ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ಹೋಗಿ ತನ್ನ ಸಂಪೂರ್ಣ ಫಲವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿ ರಾಶಿಗೆ ಗುರು ದೃಷ್ಟಿಯು ಬೀಳುವುದರಿಂದ ನಿಮ್ಮ ಎಲ್ಲ ಶುಭ ಸಂಕಲ್ಪಗಳು ಸಂಪೂರ್ಣವಾಗಿ ಯಶಸ್ಸುಗೊಳ್ಳುವಂತಹ ಒಂದು ದಿನ ಈ ಒಂದು ವೈಶಾಖ ಮಾಸ. ಇದೊಂದು ಮಾಸವೇ ಸಂಪೂರ್ಣ ಯಶಸ್ಸಿನ ಮಾಸ.
ಹಾಗಾಗಿ ಮಿತ್ರರೇ, ಅತ್ಯುತ್ತಮವಾದ ಯೋಚನೆಗಳ ಮೂಲಕ ಮಧುಮನೀಷೆ ಮಧುಜನೀಷೆ ಮಧುವಕ್ಷ್ಯಾಮಿ ಅನ್ನೋ ಹಾಗೆ ಒಳ್ಳೆಯ ಚಿಂತನೆಯನ್ನು ಮಾಡಿ, ಒಳ್ಳೆಯ ಆ ಯೋಚನೆಯಿಂದ ಹುಟ್ಟುವಂತಹ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ಮಾತನ್ನು ಜಾಸ್ತಿ ಆಡದೆ ಆ ಒಂದನ್ನು ಕಾರ್ಯವನ್ನು ನಿರ್ವಹಿಸಿ ಯಶಸ್ಸನ್ನು ಗಳಿಸಿ ನೀವು ಎಂಬುದಾಗಿ ನಾವು ಹಾರೈಸ್ತೇವೆ. ಇನ್ನು ರಾಶಿಯ ಫಲವಾದ ಚಿಂತನೆಯನ್ನು ಮಾಡ್ತಾ ಹೋದಾಗ ರಾಶಿಯ ಅಧಿಪತಿ ರೋಗಸ್ಥಾನದಲ್ಲಿದ್ದರೂ ಕೂಡ ಉಚ್ಚಸ್ಥಾನದಲ್ಲಿದ್ದು ರಾಹುವಿನಿಂದ ಸಂಪೂರ್ಣವಾಗಿ ಬಿಡುಗಡೆ ಆಗುವುದರಿಂದ ಅನಾರೋಗ್ಯ ಇದ್ದವರು ಆರೋಗ್ಯಯುತವಾಗಿ ಬರುವಂತಹ ಸ್ಥಿತಿಗತಿಗಳು ಕಂಡುಬರುತ್ತದೆ. ದ್ವಿತೀಯಾಧಿಪತಿಯಾದಂತಹ ಕುಜನು ನೀಚನಾಗಿದ್ದರೂ ಕೂಡ ದಶಮದಲ್ಲಿ ಉತ್ತಮ ಉದ್ಯೋಗವಿಲ್ಲದಿದ್ದರೂ ಕೂಡ ಭಾಗ್ಯದಲ್ಲಿ ಗುರುವ ಬರುವ ಗುರುವಿನ ಸಂಚಾರದಿಂದ ಉದ್ಯೋಗದಲ್ಲಿಯೂ ಉತ್ತಮ ಗತಿಗಳು ಕಂಡುಬರುವಂತಹ ಲಕ್ಷಣಗಳಿದೆ. ಕುಟುಂಬ ಕ್ಷೇತ್ರ, ಮಿತ್ರ ಕ್ಷೇತ್ರ ಹಾಗೂ ವ್ಯಾವಹಾರಿಕ ಕ್ಷೇತ್ರ, ಪಾರ್ಟ್ನರ್ ಇತ್ಯಾದಿಗಳ ಕ್ಷೇತ್ರದಲ್ಲಿ ಈ ಕುಜನ ಒಂದು ಪರಿಣಾಮದಿಂದಾಗಿ ಸ್ವಲ್ಪ ಹಿನ್ನಡೆ ಇದ್ದರೂ ಒಂದು ತಿಂಗಳ ನಂತರದಲ್ಲಿ ಅದರ ಒಂದು ಉತ್ತಮವಾದ ಫಲದತ್ತ ಹೆಜ್ಜೆ ಇಡುವಂಥ ಯೋಗ ಈ ತುಲಾರಾಶಿಯವರಿಗಿದೆ. ಹಾಗೆಯೇ ಸಹೋದರಾಧಿಪತಿಯಾದಂತಹ ಗುರು, ರೋಗ ಅಧಿಪತಿ ಮತ್ತು ಶತ್ರು ಅಧಿಪತಿಯಾದಂತಹ ಗುರುವು ಇವತ್ತಿನ ನಂತರ ಅಂದರೆ ಮೇ ಹದಿನೆಂಟರ ಹದಿನಾಲ್ಕರ ನಂತರ ಶತ್ರುವಿನ ಒಂದು ಸ್ಥಿತಿಗತಿಗಳಲ್ಲಿ ಸಹೋದರರಿದ್ದರೆ ಅವರು ಕೂಡ ಆ ಶತ್ರುತ್ವವನ್ನು ಬಿಡುವಂತಹ ಮಹಾಯೋಗ. ಅದೇ ರೀತಿಯಾಗಿ ನಿಮಗ್ಯಾರಾದರೂ ಶತ್ರುಗಳು ಬೇರೆಯವರಿದ್ದರೂ ಕೂಡ ಅವರೂ ಕೂಡ ದೇವತಾ ಅನುಗ್ರಹದಿಂದಾಗಿ, ನೋಡಿ ಯಾರಿಗೆ ದೈವಾನುಗ್ರಹ ಜಾಸ್ತಿ ಇರ್ತದೆಯೋ ಅವರಿಗೆ ಮಿತ್ರರ ಸಂಖ್ಯೆ ಜಾಸ್ತಿ ಆಗಬಹುದು. ಹಾಗಾಗಿ ನಿಮಗೆ ಶತ್ರುಗಳಾದವರು ಕೂಡ ಮಿತ್ರರಾಗಿ ಪರಿಣಮಿಸುವಂತಹ ಮಹಾಯೋಗದಿಂದಲೇ ನಿಮ್ಮ ಕಾರ್ಯಗಳಿಗೆ ಅಡಚಣೆ ಆಗ್ತಕ್ಕಂತಹ ವ್ಯಕ್ತಿಗಳೇ ದೂರವಾಗಿ ನಿಮ್ಮ ಕಾರ್ಯವು ಯಶಸ್ಸನ್ನು ಪಡೆಯುವಂತಹ ಯೋಗ. ಕೇತುವು ಸಿಂಹಕ್ಕೆ ಹೋಗುವ ಮೂಲಕವಾಗಿ ಏಕಾದಶದಲ್ಲಿ ಬಂದಿದ್ದರಿಂದ ಸಮಸ್ತ ವಿಘ್ನಗಳು ನಿವಾರಣೆಯಾಗಿ ಇಲ್ಲಿಯವರೆಗೆ ಬರ್ತಕ್ಕ ಆಗಿರತಕ್ಕಂಥ ವಿಘ್ನಗಳ ಸಂಪೂರ್ಣ ನಿವಾರಣೆಯಿಂದ ಅತ್ಯುತ್ತಮವಾದಂಥ ಯೋಗಗಳು ಸೃಷ್ಟಿಯಾಗಬಲ್ಲವು. ಆದ್ದರಿಂದಾಗಿ ನೀವು ಅದಕ್ಕೆ ಗಣಪತಿಯ ಆರಾಧನೆಯನ್ನು, ದುರ್ಗೆಯ ಆರಾಧನೆಯನ್ನು, ನಾಗನ ಆರಾಧನೆಯನ್ನು ಯಥಾಕ್ರಮವಾಗಿ ಗೊತ್ತಿಲ್ಲದಿದ್ದರೆ ನಮ್ಮಲ್ಲಿ ಸಂಪರ್ಕಿಸಬಹುದು. ಅತಿ ಉತ್ತಮವಾಗಿ ಪ್ರತಿಯೊಬ್ಬರು ಕೂಡ ಅವರವರ ಶಕ್ತಿಗನುಸಾರವಾಗಿ, ಭಕ್ತಿಗನುಸಾರವಾಗಿ ಅನುಸಾರವಾಗಿ ನೀವು ಆರಾಧನೆಯನ್ನು ಮಾಡಬೇಕು. ಶಕ್ತಿಯನುಸಾರ, ಭಕ್ತಿಯನುಸಾರ, ಶ್ರದ್ಧಾ ಅನುಸಾರ. ಹಾಗಾಗಿ ಈ ರೀತಿಯಾದಂತಹ ಒಂದು ಕ್ರಮ ನಮ್ಮ ಪೂರ್ವಜರು ಕೊಟ್ಟಿರುವಂಥದ್ದು. ಸಮಸ್ತ ವಿಧವಾದಂತಹ ಫಲವನ್ನು ಪಡೆಯುವುದಕ್ಕೆ ನಮ್ಮ ಶ್ರದ್ಧೆ ಭಕ್ತಿಯೇ ಅತಿ ಮುಖ್ಯವಾಗುವುದರಿಂದ ನಮ್ಮ ಶ್ರದ್ಧೆ ಮತ್ತು ಭಕ್ತಿ ಯಥಾ ಶ್ರದ್ಧಾ ತಥಾ ಫಲಂ, ಯಾವ ಪ್ರಮಾಣದ ಶ್ರದ್ಧೆ ಇದೆಯೋ ಆ ಲೆಕ್ಕಾಚಾರವನ್ನು ಆ ಭಗವಂತ ಹಾಕ್ತಾನೆ. ಆ ಕರ್ಮಣ್ಯೇವಾಧಿಕಾರಸ್ಥೆ ಅಂತ ಹೇಳಿ ಅದಕ್ಕೆ ಫಲವನ್ನು ಕೊಡ್ತಾನೆ. ಹಾಗಾಗಿ ನೀವು ಕರ್ಮದಲ್ಲಿ ಮಾತ್ರ ಯೋಗ್ಯರಾಗಿದ್ದೀರಿ, ಮಾ ಅರ್ಹತೆಯನ್ನು ಪಡೆದಿದ್ದೀರಿ, ಫಲವನ್ನು ನಾನು ಕೊಡ್ತೇನೆ ಅಂತ ಭಗವಂತ. ನಾವಿಲ್ಲಿ ಹಣವನ್ನು ಲೆಕ್ಕಾಚಾರ ಮಾಡ್ತಾ ಇದ್ದರೆ ಭಗವಂತ ನಾವು ತ ಪಡೆದುಕೊಂಡ ಹಣ ಅದು ಪಾಪಕ್ಕೆ ಸೇರಿದ್ದೋ ಪುಣ್ಯಕ್ಕೆ ಸೇರಿದ್ದು ಅಂತ ಅವನು ಲೆಕ್ಕಾಚಾರ ಮಾಡ್ತಾ ಕುತ್ಕೊಂಡಿರ್ತಾನೆ. ಅದಕ್ಕೆ ತಕ್ಕಂತೆ ಫಲವನ್ನು ಈ ದಶಾಭುಕ್ತಿಗಳ ಮತ್ತು ಗೋಚಾರ ಫಲದ ಮೂಲಕ ಪ್ರತಿಯೊಬ್ಬರಿಗೂ ಕೊಡ್ತಾನೆ. ಎಲ್ಲಿ ಗೊತ್ತಿಲ್ಲದೆ ಬಂದಂತಹ ಆ ಒಂದು ದುರ್ಮಾರ್ಗದ ಹಣವಿದ್ದರೂ ಕೂಡ ಆ ದೋಷವನ್ನು ಆ ವ್ಯಕ್ತಿ ಅನುಭವಿಸಲೇಬೇಕು, ಅದೇ ಕರ್ಮ ಫಲ ಎಂಬುದಾಗಿ ಕಂಡುಬರ್ತದೆ. ಆದ್ದರಿಂದಾಗಿ ಯಾವ ವ್ಯಕ್ತಿಗೆ ಆ ಒಂದು ದೋಷಗಳಿಂದ ಮುಕ್ತವಾಗುವಂತಹ ಯೋಗ ಇದೆ ಅಂತಂದರೆ ಈಗ ವೈಶಾಖ ಮಾಸ ತುಲಾ ರಾಶಿಯವರಿಗೆ ಎಲ್ಲ ರೀತಿಯ ದೋಷ ಮುಕ್ತವಾದಂತಹ ಒಂದು ಯೋಗ. ಹಾಗಾಗಿ ಅಂತಹ ಯೋಗ ನಿಮ್ಮದಾಗಲಿ. ಇನ್ನು ಚತುರ್ಥಾಧಿಪತಿಯಾದ ಶನಿಯು ಶುಕ್ರನ ಜೊತೆಗೆ ಉಚ್ಚ ಸ್ಥಾನದಲ್ಲಿ ಆರನೇ ಮನೆಯಲ್ಲಿದ್ದಾಗ ಶತ್ರು ಶನಿಯ ಶನೇಶ್ವರನು ಅಂದರೆ ನಿಮ್ಮ ಜಾತಕದಲ್ಲಿ ಶನೇಶ್ವರನ ಸುಸ್ಥಿತಿ ಇದ್ದರೆ ಖಂಡಿತವಾಗಿಯೂ ಶತ್ರು ನಿರ್ನಾಮವಾಗ್ತದೆ. ಅದೇ ರೀತಿಯಾಗಿ ಅಸ್ಥಿತಿ ಇದ್ದರೆ ಶತ್ರುಗಳ ಸಂಖ್ಯೆ ದೀರ್ಘಕಾಲದವರೆಗೆ ಬೆಳೀತಾ ಹೋಗ್ತದೆ. ಹಾಗಾಗಿ ಆ ರಾಶಿಯಲ್ಲಿ ಅಧಿಪತಿಯಾದಂತಹ ಶುಕ್ರ ಶನಿ ಯುತಿಯಿಂದ ಉತ್ತಮ ಉಚ್ಚನಾದ ಶುಕ್ರನಿಂದ ಅತ್ಯುತ್ತಮವಾದಂತಹ ಶನಿಯ ಯುತಿಯಿಂದ ಚತುರ್ಥ ಮತ್ತು ಪಂಚಮಾಧಿಪತಿಯಿಂದ ಆ ಒಂದು ಶನೈಶ್ಚರನಿಂದ ಜ್ಞಾನಕಾರಕನಾಗಿ, ಉದ್ಯೋಗಕಾರಕನಾಗಿ, ಸುಖಕಾರಕನಾಗಿರ್ತಕ್ಕಂತಹ ಈ ಒಬ್ಬ ಶನೈಶ್ಚರನಿಂದಾಗಿಯೇ ನಿಮ್ಮ ಜೀವನ ಪಾವನವಾಗಿ ಬಿಡಬಲ್ಲದು. ಆದ್ದರಿಂದಾಗಿ ನಿಮ್ಮ ಜ್ಞಾನ ಎನ್ನುವುದು ವಿದ್ಯಾ ವಿವಾದಾಯ ಎಂಬುದು ಆಗದೆ ಅಹಂಕಾರರಹಿತವಾಗಿ ನಿಸ್ವಾರ್ಥವಾಗಿ ಬಳಸಲ್ಪಟ್ಟಾಗ ಈ ಶನೈಶ್ಚರನ ಉತ್ತಮ ಅನುಗ್ರಹದಿಂದಲೇ ಶುಕ್ರನ ಅತ್ಯುತ್ತಮವಾದಂಥ ಫಲ ನಿಮಗೆ ಸಂಪೂರ್ಣ ಲಭ್ಯವಾಗಿ ಶುಕ್ರ ದಶೆಯ ಮಹಾಫಲದಷ್ಟು ಫಲ ಖಂಡಿತವಾಗಿಯೂ ಬರ್ತದೆ. ಅದರಲ್ಲೂ ಶುಕ್ರ ಉಚ್ಚನಾಗಿ ಶುಕ್ರ ದಶೆ ಪ್ರಾರಂಭವಾದಂತಹ ತುಲಾರಾಶಿಯವರಿದ್ದರೆ ಅನಿರೀಕ್ಷಿತವಾದ ಅತಿದೊಡ್ಡ ಬೆಳವಣಿಗೆ ಕೂಡ ಖಂಡಿತವಾಗಿಯೂ ಸಾಧ್ಯ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಊಹಿಸಲಾರದಂತಹ ಅತಿ ದೊಡ್ಡ ಶಕ್ತಿ, ಅವರ ಜ್ಞಾನಶಕ್ತಿ ಹೊರಗೆ ಬಂದು ಸಂಪೂರ್ಣವಾದ ಕೆಲಸವನ್ನು ಮಾಡಿ ಅತ್ಯುತ್ತಮವಾದ ಸಾಧನೆಗೈಯುವ ಮಹಾಯೋಗ ಈ ತುಲಾರಾಶಿಯವರಿಗೆ ಕಂಡುಬರುತ್ತೆ. ಇನ್ನು ವಿವಾಹೇಚ್ಛುಕರಿಗೆ ಇದೊಂದು ತಿಂಗಳುಗಳ ಕಾಲ ವಿಚಾರ ಮಾಡಿ ಹೆಜ್ಜೆ ಇಡುವ ಅನಿವಾರ್ಯತೆ ಇದೆ. ಹಾಗೆಯೇ ಸಪ್ತಮಾಧಿಪತಿ ಅಂತ ಕುಜನ ನೀಚತ್ವವನ್ನೇ ಹೊಂದಿದ್ದರಿಂದಾಗಿ ಸರಿಯಾದಂತಹ ಆ ಗಂಡುಗಳ ಆಯ್ಕೆ ಹೆಣ್ಣುಗಳ ಆಯ್ಕೆಯಲ್ಲಿ ವ್ಯತ್ಯಾಸವಾಗುವ ಎಲ್ಲ ಲಕ್ಷಣಗಳಿರುವುದರಿಂದ ನಿಮ್ಮ ನಿಮ್ಮ ಜಾತಕಗಳ ಪರಿಶೀಲನೆ ಅಥವಾ ಪ್ರಶ್ನೆ ಮಾರ್ಗದ ಚಿಂತನೆ ಅಥವಾ ದೈವರ ಒಂದು ಪ್ರಸಾದ ಇತ್ಯಾದಿಗಳ ಮೂಲಕವಾಗಿ ಪರಿಹಾರವನ್ನು ಕಂಡುಕೊಳ್ಳುವುದು ಅತಿ ಮುಖ್ಯವಾಗಿ ಕಂಡುಬರುತ್ತದೆ. ಇನ್ನು ಅಷ್ಟಮಾಧಿಪತಿಯೂ ಆಗಿರುವಂತಹ ಶುಕ್ರನು ರಾಹು ಯುತಿಯನ್ನು ಬಿಡ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿರುವ ಅತಿ ದೊಡ್ಡ ದೋಷಾದಿಗಳು ನಿವಾರಣೆಯಾಗುವ ಮಹಾಯೋಗ. ಅದೇ ರೀತಿಯಾಗಿ ನಿಮ್ಮ ಆಯುಷ್ಯ ದೀರ್ಘವಾಗುವಂತಹ ಮಹಾಯೋಗ ಅಂದರೆ ಉತ್ತಮ ಆಹಾರ ಯೋಗ ಕೂಡ ಕಂಡುಬರ್ತದೆ. ಅದೇ ರೀತಿಯಾಗಿ ಭಾಗ್ಯದಲ್ಲಿ ಬಂದಂತಹ ಗುರುವು ಭಾಗ್ಯಾಧಿಪತಿಯಾದ ಬುಧನು ಸಪ್ತಮದಲ್ಲಿ ಬಂದು ಅತ್ಯುತ್ತಮವಾದ ಫಲವನ್ನು ನೀಡ್ತಕ್ಕಂತಹ ಯೋಗ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ ದಶಮದಲ್ಲಿ ಉದ್ಯೋಗಾಧಿಪತಿಯಾದ ಚಂದ್ರನು ನಿರಂತರ ಚಲನಾಶೀಲನಾಗಿರುವುದರಿಂದಾಗಿ ನಿಮ್ಮ ಉದ್ಯೋಗದಲ್ಲಿ ಅತಿ ಉದ್ಯೋಗಕಾರಕನಾದ ಶನಿಯು ರಾಶ್ಯಾಧಿಪತಿಯೊಂದಿಗೆ ಬಂದಿದ್ದರಿಂದ ನಿಮ್ಮ ಜಾತಕದ ಅನುಸಾರವಾಗಿ ನಿಮ್ಮ ಯೋಗಗಳ ಅನುಸಾರವಾಗಿ ಅತ್ಯುತ್ತಮವಾದ ಉದ್ಯೋಗ ಲಭ್ಯ, ವಿದೇಶಿ ಗಮನ ಕೂಡ ಯೋಗ್ಯತೆ ಇದೆ, ಯೋಗ ಇದೆ. ಹಾಗೆಯೇ ವಿದೇಶದಲ್ಲಿ ಹೋಗದಿದ್ದರೂ ಇಲ್ಲಿಯೇ ಇದ್ದು ವಿದೇಶಿ ಕಂಪನಿಗಳ ಕೆಲಸ ಮಾಡುವ ಯೋಗಗಳು ಅದೆಷ್ಟೋ ಜನರಿಗೆ ಬರಬಹುದು. ಅದೇ ರೀತಿಯಾಗಿ ಕೃಷಿಕ ಇತ್ಯಾದಿಗಳಿಗೂ ಕೂಡ ಅತ್ಯುತ್ತಮವಾದ ಯೋಗ ಒಂದು ತಿಂಗಳ ನಂತರ ಕಂಡು ಬರ್ತದೆ. ಹಾಗಾಗಿ ಇಲ್ಲಿ ಕಂಡು ಬರ್ತಕ್ಕಂಥ.
ಈ ಅಂಶಗಳನ್ನು ನೋಡಿದಾಗ ಲಾಭಾಂಶವೂ ಕೂಡ ಅನೇಕ ವಿಧದಲ್ಲಿ ಲಾಭಾಂಶಕ್ಕೆ ವಿಘ್ನಗಳು ಕೂಡ ಬರುವಂತಹ ಲಕ್ಷಣಗಳು ಕೇತುವಿನಿಂದ ಕಂಡುಬರುವುದರಿಂದ ಸಮಸ್ತ ವಿಧವಾದಂತಹ ಗಣಪತಿಯ ಆರಾಧನೆಯನ್ನು ಯಥಾಕ್ರಮವಾಗಿ ಅವರವರ ಜಾತಕಕ್ಕೆ ಸಂಬಂಧಪಟ್ಟು ನೀವು ಸರಿಯಾಗಿ ಪರಿಗಣಿಸಿ ಆ ಆರಾಧನೆಯನ್ನು ಮಾಡ್ತಾ ಬಂದರೆ ಅತ್ಯಂತ ಯಶಸ್ಸು, ಅತ್ಯಂತ ದೊಡ್ಡ ಲಾಭ ನಿಮ್ಮದಾಗತ್ತೆ. ಈ ಮಧ್ಯದಲ್ಲಿ ಒಂದು ಅತ್ಯಂತ ಪ್ರಮುಖವಾದಂಥ ವಿಷಯವನ್ನು ತಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ ಮಿತ್ರರೇ. ನೋಡಿ, ಯಾವುದೇ ವ್ಯಕ್ತಿಗೆ ಅವರ ಜಾತಕ ಅತಿ ಮುಖ್ಯವಾಗ್ತದೆ, ಇಲ್ಲ ಪ್ರಶ್ನೆ ಮಾರ್ಗವನ್ನು ಅನುಸರಿಸಬೇಕು. ಈ ಮುಖ್ಯವಾಗಿ ನಾವು ಹೇಳುವಾಗ ಯಾವುದೇ ವ್ಯಕ್ತಿಯ ಉನ್ನತಿಗಾಗಿ ಪ್ರತಿಬಂಧಕವಾಗತಕ್ಕಂತಹ ಯಾವ ವಿಚಾರಗಳಿವೆ ಅದು ಯಾವುದು ಎಂಬುದು ಜಾತಕದಿಂದ ಅತ್ಯಂತ ಸ್ಪಷ್ಟವಾಗಿ ಗೋಚರವಾಗ್ತದೆ. ಯಾವ ಗ್ರಹಸ್ಥಿತಿಯಿಂದ ಇವರ ಜೀವನದಲ್ಲಿ ಈ ರೀತಿಯಾದ ದೋಷಗಳು ಉದ್ಭವಿಸ್ತಾ ಬರ್ತದೆ ಪೂರ್ವಜನ್ಮದ ಪಾಪಾಂಶಗಳಿಂದ ಎಂಬುದಾಗಿ. ಅದೇ ರೀತಿಯಾಗಿ ಪ್ರಶ್ನೆಶಾಸ್ತ್ರದಿಂದ ಈ ಜನ್ಮದ ಮತ್ತು ಈ ಕುಟುಂಬದ ದೋಷಾದಿಗಳಿಂದ ಯಾವ ರೀತಿಯಾದ ಪಾಪಫಲಗಳು ಮತ್ತು ಪುಣ್ಯಫಲಗಳು ಈ ವ್ಯಕ್ತಿಗೆ ಸಿಕ್ಕಿ ಯಾವ್ಯಾವ ಪಾಪಫಲಗಳಿಂದ ಪ್ರತಿಬಂಧಕಗಳು ಉಂಟಾಗ್ತದೆ ಎಂಬುದಾಗಿ ಅತ್ಯಂತ ಸ್ಪಷ್ಟವಾಗಿ ಪ್ರಶ್ನೆ ಮಾರ್ಗವು ಕೂಡ ನಿಖರವಾಗಿ ಹೇಳಬಲ್ಲದು. ಹಾಗಾಗಿ ಇವೆರಡರ ಸಮ್ಮಿಲನ ಮಾಡಿಕೊಂಡು ನಮ್ಮ ಕೇರಳೀಯ ಪದ್ಧತಿಯಲ್ಲಿ ಒಂದು ವಿಶಿಷ್ಟವಾದ ಕ್ರಮ ಇದೆ. ಇವತ್ತಿನವರೆಗೆ ಕೆಲವರಿಗೆ ಮಾತ್ರ ನಾವು ನೀಡಿದ್ದೇವೆ. ಆಸಕ್ತಿ ಉಳ್ಳವರು ಇದನ್ನು ಸರಿಯಾಗಿ ಕೇಳಿಕೊಂಡು ತಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಳ್ಳಲಿಕ್ಕೆ ಖಂಡಿತವಾಗಿಯೂ ಅವಕಾಶ ಇದೆ. ಅದು ಯಾವ ರೀತಿ ಅಂದರೆ ಅತ್ಯಂತ ವೈಜ್ಞಾನಿಕವಾಗಿ, ಅತ್ಯಂತ ವೈಜ್ಞಾನಿಕವಾಗಿ, ಅತ್ಯಂತ ಜ್ಯೋತಿಷ ಮಾರ್ಗದ ಮೂಲಕವೇ, ಅತ್ಯಂತ ಶಾಸ್ತ್ರೀಯವಾಗಿ. ಅಂದರೆ ಯಾವ ವೈಜ್ಞಾನಿಕ ಶಬ್ದವನ್ನು ನಾವು ಬಳಸ್ತಾ ಇದ್ದೇವೆ, ನಮ್ಮ ಕೇರಳೀಯ ಪದ್ಧತಿ ಒಂದೊಂದು ಇಂಚು ಅಲಗದಂತೆ ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಹೇಳಬಲ್ಲಂಥ ಪದ್ಧತಿಯಾಗಿದೆ. ಹಾಗಾಗಿ ಆ ಒಂದು ಪದ್ಧತಿಯ ಪ್ರಕಾರ ಈ ವ್ಯಕ್ತಿಗೆ ನೋಡಿ, ಎಷ್ಟೋ ಜನ ಯಾವ್ಯಾವುದೋ ಯಂತ್ರಗಳನ್ನು ಕಟ್ಟಿಕೊಳ್ಳುವಂಥದ್ದು, ಯಾವ್ಯಾವುದೋ ಮಂತ್ರಗಳನ್ನು ನೋಡಿ ಹೇಳ್ತಕ್ಕಂಥದ್ದು, ಇದರ ಮೂಲಕ ಅನೇಕ ದೋಷಗಳನ್ನು ಕಟ್ಟಿಕೊಳ್ಳುವಂಥದ್ದು ಎಲ್ಲವೂ ನಿರಂತರವಾಗಿ ಆಗ್ತದೆ. ಆದರೆ ಋಷಿ ಮುನಿಗಳು ಕೊಟ್ಟಂತಹ ಮಾರ್ಗ ಎಂತಹ ಅಮೃತ ಮಾರ್ಗ ಅಂತಂದರೆ ಅದು ಜೀವನವನ್ನೇ ಸಂಪೂರ್ಣವಾಗಿ ಅಮೃತಮಯ ಮಾಡಬಲ್ಲದು. ಅಂತಹ ಮಾರ್ಗವನ್ನು ಅನ್ವೇಷಣೆ ಮಾಡುವಾಗ ಜ್ಯೋತಿಷ್ಕರಿಗೆ ಅಥವಾ ದೈವಜ್ಞನಿಗೆ ಸ್ವಲ್ಪ ಸಹನೆ ಬೇಕು, ಯಾಕೆಂದರೆ ಸಮಯ ಜಾಸ್ತಿ ತಗೊಳ್ಳುತ್ತದೆ. ಆದ್ದರಿಂದಾಗಿ ಒಂದು ವ್ಯಕ್ತಿಯ ಜಾತಕದ ಸಂಪೂರ್ಣ ಪರಿಶೀಲನೆ ಮತ್ತು ಪ್ರಶ್ನೆ ಮಾರ್ಗವನ್ನು ಕೂಡ ಚಿಂತಿಸಿ ಆ ವ್ಯಕ್ತಿಯ ಸಮ್ಮುಖದಲ್ಲಿ ಚಿಂತನೆಯನ್ನು ಮಾಡಿ ಆ ನಂತರದಲ್ಲಿ ಈ ವ್ಯಕ್ತಿಗೆ ಯಾವ್ಯಾವುದು, ಈ ಉದಾಹರಣೆಗೆ ಒಬ್ಬ ವೈದ್ಯ ಇದ್ದರೆ ಆ ವ್ಯಕ್ತಿಗೆ ಆಯುರ್ವೇದದಲ್ಲಿ ಈ ಕ್ರಮ ಇದೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಅವಲಂಬಿಸಿ, ಜಾತಕ ಚಕ್ರವನ್ನು ಅವಲಂಬಿಸಿ, ಆ ಜಾತಕ ಚಕ್ರದಲ್ಲಿರುವ ಗ್ರಹಸ್ಥಿತಿಗಳ ಬದಲಾವಣೆಯನ್ನು ಗ್ರಹಿಸಿ ಈ ವ್ಯಕ್ತಿಗೆ ಯಾವ ಭಾಗದಲ್ಲಿ, ಯಾವ ದೇಹದ ಯಾವ ಭಾಗದಲ್ಲಿ ಯಾವಾಗ ಯಾವ ರೀತಿಯ ಸಮಸ್ಯೆ ಬರ್ತದೆ, ಯಾವ ಗ್ರಹಸ್ಥಿತಿಗೆ ತಕ್ಕಂತಹ ಆ ವನಸ್ಪತಿಗಳನ್ನು ಯಾವ ಪ್ರಮಾಣದಲ್ಲಿ ಗ್ರಹಸ್ಥಿತಿಯನ್ನು ಅನುಸರಿಸಿ ಔಷಧಿಯನ್ನು ಈ ವ್ಯಕ್ತಿಗೆ, ಭಿನ್ನ ಭಿನ್ನವಾದ ವ್ಯಕ್ತಿಗೆ ಭಿನ್ನ ಭಿನ್ನವಾದ ಔಷಧವನ್ನು ತಯಾರಿಸಿ ಯಾವ ಸಮಯದಲ್ಲಿ ಕೊಟ್ಟಾಗ ಅವನಿಗಾಗುವ ದೊಡ್ಡ ರೋಗವು ಮೊದಲೇ ನಿವ ಸಂಪೂರ್ಣವಾಗಿ ನಿವಾರಣೆಯಾಗುವ ರೀತಿಯಲ್ಲಿ ಮಾಡಲಿಕ್ಕೆ ಆಯುರ್ವೇದ ಅವಕಾಶವನ್ನು ಈ ಒಂದು ಜ್ಯೋತಿಷ ಶಾಸ್ತ್ರದ ಮೂಲಕ ಮಾಡಿಕೊಂಡಿದೆ.
ಅದೇ ರೀತಿಯಾಗಿಯೇ ಆರಾಧನಾ ಕ್ರಮ ಅತ್ಯಂತ ಮುಖ್ಯವಾಗ್ತದೆ. ಯಾಕೆಂದರೆ ನಮಗೆ ದೈವ ಬಲ ಕೈ ಹಿಡಿಬೇಕೆಂದರೆ ಆರಾಧನೆಯೇ ಮುಖ್ಯವಾಗ್ತದೆ. ಇಲ್ಲಿ ನಮ್ಮ ಯೋಚನಾ ಶಕ್ತಿ, ಬುದ್ಧಿಶಕ್ತಿ ಹಾಗೂ ಆತ್ಮಶಕ್ತಿ ಎಲ್ಲವೂ ಕೂಡ ಕೆಲಸ ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅಂತಾದಾಗ ಅದಕ್ಕೆ ತಕ್ಕಂತಹ ರೀತಿ ರಿವಾಜುಗಳನ್ನು ನಾವು ರೂಢಿಸಿಕೊಂಡರೆ ಖಂಡಿತವಾಗಿಯೂ ನಮ್ಮ ಆರಾಧನೆ ಫಲ ಆತ್ಮಬಲವನ್ನು ಹೆಚ್ಚಿಸಿ ನಮ್ಮ ಬುದ್ಧಿಶಕ್ತಿ, ಮನೋಬಲ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಗಟ್ಟಿತನದಿಂದ ಹಿಡಿದು ಕೆಟ್ಟ ಪರಿಸ್ಥಿತಿಯನ್ನು ಕೂಡ ದಿಟ್ಟತನದಿಂದ ಎದುರಿಸುವಂತಹ ಶಕ್ತಿಯನ್ನು ನೀಡಿ ಸರಿಯಾದ ಮಾರ್ಗವನ್ನು ತೋರಿಸಿ ಅದಕ್ಕೆ ಬಲ ನೀಡಬಲ್ಲದು. ಆ ಮೂಲಕವಾಗಿ ಜೀವನವನ್ನು ಅಷ್ಟೊಂದು ಉತ್ತುಂಗಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯು ಎಷ್ಟೇ ಪಾಪಿಷ್ಠನಾಗಿರಲಿ, ಪುಣ್ಯವನ್ನು ಪುಣ್ಯ ಹೊಂದಿದವರೆಲ್ಲರೂ ಕೂಡ ಅತ್ಯುತ್ತಮ ಜೀವನ ಮಾಡಿದರು ಎಂಬುದಿಲ್ಲ. ಬುದ್ಧಿಯ ಶಕ್ತಿಯ, ಸಂಸ್ಕಾರ ಶಕ್ತಿಯ ಆಧಾರದ ಮೇಲೆ ಅವರ ಜೀವನ ಎನ್ನುವುದು ಉನ್ನತ ಮಟ್ಟಕ್ಕೆ ಹೋಗಬಲ್ಲದು. ಅದೇ ರೀತಿಯಾಗಿ ಇಲ್ಲಿಯ ಆರಾಧನೆ ಎನ್ನುವಂಥದ್ದನ್ನು ನಾವೇನು ಹೇಳ್ತಾ ಇದ್ದೇವೆ, ಒಂದು ಜಾತಕವನ್ನು ನಿಖರವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕಂಥ ಅತ್ಯಂತ ವೈಜ್ಞಾನಿಕ ರೀತಿಯಲ್ಲಿ ಇವರಿಗೆ ಈ ಆರಾಧನೆಯನ್ನು ಈ ಸಮಯದಲ್ಲಿ ಈ ಕ್ರಮದಲ್ಲಿ ಮಾಡಬೇಕು ಎಂದು ಒಬ್ಬ ವ್ಯಕ್ತಿ ಭಕ್ತಿಯುಕ್ತನಾಗಿ ಶ್ರದ್ಧಾಯುಕ್ತನಾಗಿ ಮಾಡುವಂತಹ ಮನಸ್ಸಿದ್ದ ವ್ಯಕ್ತಿಗೆ ಅವನ ಎಲ್ಲ ಪಾಪಾಂಶಗಳು ದೂರವಾಗಿ ಅದನ್ನು ಸಂಪೂರ್ಣ ತೊಳೆದುಕೊಳ್ಳುವಂತಹ ವ್ಯವಸ್ಥೆಗೆ ಬೇಕಾದಂತಹ ಜಪತಪಾದಿಗಳು, ಅನೇಕ ವಿಧವಾದಂತಹ ಮಾರ್ಗಗಳು ನಮ್ಮಲ್ಲಿ ಖಂಡಿತವಾಗಿಯೂ ಸಿಗಬಲ್ಲದು. ಇದನ್ನು ಅತ್ಯಂತ ಸುಲಭವಾಗಿ ಹೇಳಬೇಕು ಅಂತಾದರೆ ನಿಖರವಾದ ಆರಾಧನೆಯನ್ನು ನಿಖರವಾದ ಫಲಕ್ಕೆ ಪಡೆದುಕೊಳ್ಳುವಂತಹ ವ್ಯವಸ್ಥೆ. ಇದನ್ನು ಬಹುಶಃ ಹೀಗೆ ಹೇಳಿದರೆ ಎಷ್ಟೋ ಜನರಿಗೆ ಅರ್ಥ ಆಗಲಿಕ್ಕೂ ಇಲ್ಲ. ಅದು ಅತ್ಯಂತ ಕಷ್ಟಕರವಾದಂತಹ ಮಾರ್ಗ. ಅತ್ಯಂತ ಸೂಕ್ಷ್ಮವಾಗಿ ಗ್ರಹಿಸಿ ಈ ವ್ಯಕ್ತಿಗೆ ಬೇಕಾದಂತಹ ನಾಮಜಪ ಯಾವುದು, ಆರಾಧನೆ ಯಾವುದು, ಅದು ಕ್ರಮ ಯಾವುದು, ಇದನ್ನು ಅತ್ಯಂತ ನಿಖರವಾಗಿ ಕೊಡುವಂತಹ ವ್ಯವಸ್ಥೆ ಖಂಡಿತವಾಗಿಯೂ ನಮ್ಮಲ್ಲಿದೆ. ಇದು ಬಹುಶಃ ಇವತ್ತಿನವರೆಗೆ ನೀವೆಲ್ಲೂ ಪಡೆದಿರಲಿಕ್ಕಿಲ್ಲ, ಕೇಳಿರಲಿಕ್ಕಿಲ್ಲ. ಯಾಕೆಂದರೆ ಇದು ಆ ಪರಂಪರೆಯಲ್ಲಿ ಮಾತ್ರ ಬಂದಿರುವಂತಹ ಅತ್ಯಂತ ವಿಶಿಷ್ಟವಾದ ಮಾರ್ಗ. ಹಾಗಾಗಿ ಇಂತಹ ಮಾರ್ಗಕ್ಕಾಗಿಯೂ ಕೂಡ ನಮ್ಮನ್ನು ನೀವು ಸಂಪರ್ಕಿಸಬಹುದು ಮಿತ್ರರೇ. ಇನ್ನು ಪಂಚಮದಲ್ಲಿ ರಾಹುವಿನ ಪ್ರವೇಶದಿಂದ ಅನೇಕ ವಿದ್ಯಾರ್ಥಿಗಳು ಸಾಧನಾ ಯೋಗವನ್ನು ಪಡೆಯುತ್ತಾರೆ. ಆದರೆ ಅವರ ಜಾತಕದಲ್ಲಿ ರಾಹುವಿನ ಸ್ಥಿತಿಯನ್ನು ಅನು ಅನುಸರಿಸಿಯೇ ಅವರು ಏಕಾಗ್ರತೆಯಿಂದ ಭಂಗಗೊಂಡು ವಿದ್ಯೆಯಲ್ಲಿ ಭಗ್ನವಾಗುವಂತಹ ಒಂದು ಯೋಗವು ಕೂಡ ಇದೇ ವೈಶಾಖ ಮಾಸ ತುಲಾ ರಾಶಿಯವರಿಗೆ ಕೊಡ್ತದೆ. ನಿಮ್ಮ ಎಲ್ಲ ಜ್ಞಾನವೂ ಕೂಡ ಗೊಂದಲಮಯವಾಗಲಿಕ್ಕೂ ಕೂಡ ಇದೇ ರಾಹು ಪಂಚಮ ಕ್ಷೇತ್ರ ವಿದ್ಯಾಕ್ಷೇತ್ರಕ್ಕೆ ಬರುವುದಕ್ಕೆ ಕಾರಣವಾಗಬಹುದು. ತಾಯಿ ತಂದೆಗೆ ನಿತ್ಯ ನಮಸ್ಕಾರ ಮಾಡಿ ಆ ಮೂಲಕವಾಗಿ ಈ ಗೊಂದಲದಿಂದ ಹೊರಬರುವ ಪರಿಸ್ಥಿತಿಯನ್ನು ಪಡೆದುಕೊಳ್ಳಿ. ಅನಿವಾರ್ಯತೆ ಆದರೆ ಖಂಡಿತವಾಗಿ ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದಗಳು ಮಿತ್ರರೇ. ಲೋಕಾ ಸಮಸ್ತ ಸುಖಿನೋ ಭವಂತು.